ಏನೈ ಗೆ ಸ್ವಾಗತ ನಾನು ಅಮೀನ್ ಶೇಖ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅಬ್ದುಲ್ ರಹಮಾನ್ ಅಬ್ದುಲ್ ರೆಹಮಾನ್ ಖಾನ್ ಅವರು ನಮ್ಮ ನೂತನ ಅಂಚೆ ಕಚೇರಿ ಅಧಿಕಾರಿಗಳಾಗಿ ನಮ್ಮ ಎರಂಚ ಅಧಿಕಾರ ಸ್ವೀಕಾರ ಮಾಡ್ಕೊಂಡ್ರು ಶಿವಣ್ಣ ಅಳ್ಗೆ ಅವರು ನಿವೃತ್ತಿ ಹೊಂದಿದ ಕಾರಣ ಅವರು ಏನೋ ಸ್ವಂತ ಆಫೀಸ್ ಬಿಲ್ಡಿಂಗ್ ಇತ್ತು ಅವ್ರ ಮನೆ ಇತ್ತು ಮನೆಯಲ್ಲಿ ಮಾಡ್ಕೊಂಡಿದ್ರು ಏನಪ್ಪಾ ಇವರು ಒಂದು ಸ್ವಂತ ಇದ್ರೊಳಗ ಮಾಡಲ್ಲ ಅಂದಾಗ ಇವತ್ತು ಬ್ಯಾರೇದವರ್ ಬಂದಾಗ ಇನ್ನೊಬ್ರು ಮನೆಯಾಗಂತೂ ಮಾಡಕ್ ಆಗಲ್ಲ ಒಂದು ಬಾಡಿಗೆ ತಾತ್ಕಾಲಿಕ ಬಾಡಿಗೆ ಕಟ್ಟೋದ್ರೊಳಗ ಇವ್ ಕಾರ್ಯನಿರ್ವಹಿಸುತ್ತಾರೆ ಇವರು ಅದ ತರನಾಗಿ ನಮಗ್ ಮನವಿ ಸಲ್ಲಿಸಿದಾರೆ ಇವ್ರು ಆ ಮನವಿಯನ್ನ ಮುಂದೆ ಏನೈತಿ ನಾನೆಲ್ಲ ಇವ್ರಿಗೆ ಎಂ ಎಂ ಆಯ್ತು ಡಿ ಜಿಲ್ಲಾಧಿಕಾರಿಗೆ ಆಯ್ತು ಆಮೇಲೆ ಕಂದಾಯ ಸಚಿವರಿಗಾಕು ಮೇಲೆ ಕಳಿಸಿ ಒಂದ್ ಹೊಸ ಬಿಲ್ಡಿಂಗ್ ಶೀಘ್ರದಲ್ಲಿ ಹಾಕಿಸ್ಕೊಡ ಅಂತ ವಿಚಾರನ ನಾನು ಅವ್ರು ಅವ್ರ ಮಾಡ್ತೇನೆ ಮಾಡಿ ಈಗ ಏನೈತಿ ಆ ಪ್ರಕಾರ ಈ ಮನವಿ ಪ್ರಕಾರ ಶಿಫಾರಸ್ ಮಾಡ್ಕೊಂಡು ಇದನ್ನ ಏನೈತಿ ಆ ಪ್ರಕಾರ ಮಾಡ್ತೀವಿ ಇವ್ರಗ್ ಆಲ್ರೆಡಿ ಪಂಚಾಯತ್ ಅವ್ರಿಗೇನು ಮನವಿ ಸಲ್ಸ್ಯಾರ ಅಂತ ಹೇಳಿದ್ರು ಪಂಚಾಯತ್ ಕೂಡ ಇವತ್ತು ಅದು ಹೆಚ್ಚು ಹೊತ್ತು ಕೊಡ್ಬೇಕಂತ ನಾನು ಈ ಮೂಲಕ ಹೇಳ್ಬೋದೇನ ಆಮೇಲೆ ಇವತ್ತು ಏನಾಗತ್ತಂದ್ರ ಇವತ್ ಪಂಚಾಯತಿ ಕಾರ್ಯ ಸಲ್ಸ್ಯಾರ ಸಲಶ್ಯಾರ ಒಂದ್ ಅಧ್ಯಕ್ಷರಿಗೆ ಸಲ್ಸ್ಯಾರ ಅಂತ ಇದು ಒಂದು ಏನ್ ಖಚ್ಚ ಕೊಟ್ಟಾರ ಆ ಪ್ರಕಾರ ಅವರು ಕೂಡ ಇದಕ್ಕ ಒತ್ ಕೊಟ್ಟು ಮಾಡಂತ ಒಂದ್ ಬಿಲ್ಡಿಂಗ್ ಸ್ವಂತ ಕಟ್ಟೋಡ ಮಾಡಂತ ವಿಚಾರ ಆಗ್ಬೇಕು ತರ ಈಗ ಎಷ್ಟು ನಲ್ವತ್ತೈದು ವರ್ಷ ನಾವು ಸೇವೆ ಮಾಡ್ಕಂತ ಬಂದ್ರು ಸ್ವಂತ ಮನೆ ಮಾಡ್ಯಾರ ಇನ್ನಿಮಂತೂ ಇವತ್ ಬೇರೆ ಬೇರೆ ಇದಾಗೈತಿ ಈಗ ಡಿಜಿಟಲ್ ಈ ಒಂದು ಅಂಚೆ ಕೈಚಾರಿ ಆಗತಿ ಏನ್ ಹೆಚ್ಚು ಆನ್ಲೈನ್ ಪ್ರಕಾರ ಆಗತ್ತೆ ಏನೋ ಒಂದು ತೆನ್ನು ಬರವಣಿಗೆ ಮೇಲೆ ಇತ್ತು ಇನ್ ಮ್ಯಾಗ್ ಹೆಚ್ಚು ಸುಧಾರಣೆಗೈತಿ ಹೆಚ್ಚಿನ ಮಾತ್ನಾಗ ಒಂದು ಈಗಿನ ಕಲಿಯುಗದಲ್ಲಿ ಏನ್ ಬಿಲ್ಡಿಂಗ್ ಬರ್ತಾವೋ ಅದ್ ಸೌಲಭ್ಯಗಳ ಏನ್ ಬರ್ತವೋ ಆ ಪ್ರಕಾರ ಒಂದು ಸರ್ಕಾರ ಮಾಡಿ ಈ ಮನವಿ ಸ್ವೀಕಾರ ಮಾಡಕ್ಕೆ ನಾನು ರೈತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾನು ಒಂದು ಅಂಡಪ್ಪ ಸ್ವೀಕಾರ ಮಾಡ್ಕೊಂಡ್ ನಾ ಮಾರ್ಕ್ನಿಂದ ಅವ್ರಿಗೆ ಇವತ್ತು ಭರವಸೆ ಕೊಟ್ಟಿದ್ದೀನಿ ಸರ್ ಈ ಮೂಲಕ ಅವ್ರು ಮಾತಾಡಬೇಕು ನಮ್ಮ ಎರಹೆಂಚನ ಗ್ರಾಮದ ನೂತನವಾಗಿ ಅಂಚೆ ಕಚೇರಿಯ ಈ ಒಂದು ಪೂಜಾ ಸಮಾರಂಭದ ಕಾರ್ಯದಲ್ಲಿ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸತಕ್ಕಂತ ಪೋಸ್ಟ್ ಮಾಸ್ಟರ್ ರೆಹಮಾನ್ ಅವರೇ ಹಾಗೂ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂಥ ಶಿವಣ್ಣ ಅಳಗಿ ಅವರೇ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂದಪ್ಪ ಕೂಡ ಅವರೇ ಯಾವತ್ತು ಗ್ರಾಮದ ಸಂಗತರೇ ಇವತ್ತ ರೆಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಅಂಜೆ ಕಚೇರಿಯನ್ನ ನಮ್ಮ ಊರಿನಲ್ಲಿ ಇವತ್ತ ಪೂಜೆಯನ್ನ ಮಾಡಿದ್ದಾರೆ ಇಷ್ಟು ದಿವಸ ನಮ್ಮ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂತ ಶಿವಣ್ಣ ಅಳ್ಗಿ ಅವರು ತಮ್ಮ ಸ್ವಂತ ಮನೆಯಲ್ಲೇ ಇದನ್ನ ಸುಮಾರಾಗಿ ನಲವತ್ತೈದು ವರ್ಷಗಳ ಕಾಲ ನೆರವೇರಿಸ್ಕೊಂಡು ಬಂದ್ರು ಇನ್ನ ಅವ್ರ ನಿವೃತ್ತಿಯ ನಂತರ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸತಕ್ಕಂಥ ರೆಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಕಟ್ಟಡವನ್ನ ಬಾಡಿಗೆ ತಗೊಂಡು ಇವತ್ತ ನಡೆಸ್ತಾ ಇದ್ದಾರೆ ಈಗಾಗಲೇ ಅವರ ಒಂದು ನಮ್ಮ ಉಪಾಧ್ಯಕ್ಷರಿಗೆ ಮನವಿಯನ್ನು ಕೊಟ್ಟರ ನಮ್ಮ ಗ್ರಾಮಕ್ಕೆ ಒಂದು ಹೊಸದಾಗಿರ್ತಕ್ಕಂತ ಈ ಎಂಚೆ ಕಚೇರಿ ಆಳ್ಬೇಕು ಯಾಕಂದ್ರ ಇವತ್ತ ಒಂದು ಮನೆಯವ್ರು ಬಾಡಿಗೆ ಕೊಟ್ಟರ ಅವ್ರಿಗೆ ವ್ಯವಸ್ಥೆ ಐತೆ ಅಂತಂದಾಗ ಅವ್ರ ಮತ್ತೆ ಬಿಡಿಸ್ಬಿಡ್ತಾರ ಬಿಡ್ತಾರ ಮತ್ತೊಂದ್ ಕಡೆ ಹಿಂಗ ಇವನ್ ಕಡಿಗನ್ ಕಡಿಗನ್ ಸಾಮಾನ್ಯವಾಗಿ ಅಡ್ಡಾಡ್ಬೇಕಾದಂತ ಪರಿಸ್ಥಿತಿ ಬರ್ತೈತಿ ಕೊನೆಗೆ ಎಲ್ಲಿ ಸಿಗಲಿಲ್ಲ ಅಂತಂದ್ರೆ ಎಲ್ಲಿ ಇಡಬೇಕು ಅಂಚೆ ಕಚೇರಿಯನ್ನ ಅನ್ನೋ ಪರಿಸ್ಥಿತಿ ಬರ್ತೈತಿ ಅದಕ್ಕೆ ಸರ್ಕಾರ ಗಮನವನ್ನು ಕೊಟ್ಟು ಆಮೇಲೆ ಗ್ರಾಮ ಪಂಚಾಯತಿ ಕೂಡ ಇದಕ್ಕೆ ಗಮನ ಕೊಟ್ಟ ಹೊಸದಾಗಿ ನೂತನವಾಗಿರ್ತಕ್ಕಂತ ಒಂದು ಅಂಚೆ ಕಚೇರಿಯನ್ನ ನಮ್ಮ ಗ್ರಾಮದಲ್ಲಿ ನಿರ್ವಹಿಸಬೇಕು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ